ನಿಮ್ಮ ಬಾಡಿಲಿ ಏನಾದರೂ ಮಸಲ್ ಇಂಬ್ಯಾಲೆನ್ಸ್ಗಳು ಇರ್ತದೆ, ಅದನ್ನು ಕಂಡು ಹಿಡಿದು ಅದು ಅದನ್ನು ಸರಿಪಡಿಸಿ ನಿಮಗೆ ಆ ಪೇಯ್ನ್ ರಿಕ್ ಪೇಯ್ನಿಂದ ಪೇಯ್ನ್ ಇಲ್ದಲೇ ಲೈಫ್ ಲೀಡ್ ಮಾಡೋಕ್ಕೆ ಹೆಲ್ಪ್ ಮಾಡೋಂಥದ್ದು Physiotherapy. ಎರಡು ದಿನಕ್ಕೊಮ್ಮೆ ಸೊಂಟ ನೋವು ಬರೋದು ಅಥವಾ ವಾರಕ್ಕೊಮ್ಮೆ ಸೊಂಟ ನೋವು ಬರೋದು, ಆ ಥರ ಇದ್ದಾಗಲೇ ತೋರಿಸ್ಕೊಂಡ್ರೆ ಕ್ಯೂರ್ ಮಾಡೋದು ಈಸಿ. ನಮ್ಮ ಅರ್ಲಿ ಸ್ಟೇಜಸಲ್ಲಿ ಡಿಸ್ಕ್ ಕಂಪ್ರೆಷನ್ಗಳಾಗಲಿ, ಡಿಸ್ಕ್ ಬಲ್ಜ್ ಆಗಲಿ ಡಿಟೆಕ್ಟ್ ಮಾಡಿ ನೀವು Physiotherapy ಮಾಡಿಸಿದ್ರೆ ನಿಮಗೆ ಆದಷ್ಟು ನಿಮಗೆ ಸರ್ಜರಿ ಅವಾಯ್ಡ್ ಮಾಡ್ಬೋದು.
Physiotherapy ಅಂದ್ರೆ ಏನು ಅಂದರೆ ಜನಗಳಿಗೆ ಸಿಂಪಲ್ ಆಗಿ ಹೇಳೋದಾದ್ರೆ?
ಲೈಕ್ ಈಗ Physiotherapy ಅಂದರೆ ಇಟ್ ಕಂಪ್ಲೀಟಾಗಿ ಒಂದು ಎಕ್ಸಸೈಸಿಂದ ರೀಹ್ಯಾಬ್ ಮಾಡುವಂಥದ್ದು. ಅಂದರೆ ನಿಮಗೀಗ ಸಪೋಸ್ ಮಂಡಿ ನೋವು ಅಥವಾ ಸೊಂಟ ನೋವು ಇದೆ ಅಂದರೆ ಅದಕ್ಕೆ ರೀಸ್ ನಿಮ್ಮ ಬಾಡಿಲಿ ಏನಾದರೂ ಮಸಲ್ ಇಂಬ್ಯಾಲೆನ್ಸ್ಗಳು ಇರ್ತದೆ, ಅದನ್ನು ಕಂಡು ಹಿಡಿದು ಅದು ಅದನ್ನು ಸರಿಪಡಿಸಿ ನಿಮಗೆ ಆ ಪೇಯ್ನ್ ರಿಕ್ ಪೇಯ್ನಿಂದ ಪೇಯ್ನ್ ಇಲ್ದಲೇ ಲೈಫ್ ಲೀಡ್ ಮಾಡೋಕ್ಕೆ ಹೆಲ್ಪ್ ಮಾಡೋಂಥದ್ದು Physiotherapy. Physiotherapy ಅನ್ನೋದು ತುಂಬ ಫೀಲ್ಡ್ಸ್ ಅಂದರೆ ತುಂಬ ಏರಿಯಾದಲ್ಲಿ ಬರ್ತದೆ. Like before surgery, after surgery ಅಥವಾ paediatric cases, stroke rehab. So it depends ಏನು ಕೇಸ್ ಇದೆ ಅದ್ರ ಮೇಲೆ ನಾವು ಏನು ಪೇಷಂಟ್ಸ್ಗೆ ಮಾಡಿಸ್ತೀವಿ ಅನ್ನೋದು ಡಿಪೆಂಡ್ಸ್.
ಓಕೆ, ಯಾವಾಗ ಅಂದರೆ ವಿಸಿಟ್ ಮಾಡಬೇಕು ಅನ್ನೋದು, ಅಂದರೆ ಜನಗಳಿಗೆ ಅಂದರೆ ಪೇಷಂಟ್ಗಳಿಗೆ ಯಾವಾಗ ಇದು ಅರಿವಾಗುತ್ತೆ, ಗೊತ್ತಾಗುತ್ತೆ, ನಾವು ಇದನ್ನ Physiotherapy ಮಾಡಿಕೊಂಡ್ರೆ ಇದು ಸಾಲ್ವ್ ಮಾಡ್ಕೊಳ್ಬೋದು ಅಂತ?
ಓಕೆ, ಅರ್ಲಿ ಸ್ಟೇಜಸಲ್ಲಿ ಬಂದಷ್ಟು ನಮಗೆ ಒಳ್ಳೆಯದು, ಟ್ರೀಟ್ ಮಾಡೋಕ್ಕೆ ರಿಸಲ್ಟ್ಸ್ ಅಲ್ಲಿ ಬೇಗ ಸಿಗ್ತದೆ. ಸೊ ಇಲ್ಲಿ ಬರೋಂಥ ಕೇಸಸ್ಗಳೆಲ್ಲ ತುಂಬ ಹಳೆಯದಿರ್ತದೆ. ಸೊ ರಿಕವರಿ ಟೈಮ್ ಸ್ವಲ್ಪ ಟೈಮ್ ತಗೊಳ್ತದೆ. ನಿಮಗೆ ಸಣ್ಣ ಪುಟ್ಟದಾಗಿ ಅಂದರೆ ಫ್ರೀಕ್ವೆಂಟಾಗಿ ಇವಾಗ ಎರಡು ದಿನಕ್ಕೊಮ್ಮೆ ಸೊಂಟ ನೋವು ಬರೋದು ಅಥವಾ ವಾರಕ್ಕೊಮ್ಮೆ ಸೊಂಟ ನೋವು ಬರೋದು, ಆ ಥರ ಇದ್ದಾಗಲೇ ತೋರಿಸ್ಕೊಂಡ್ರೆ ಕ್ಯೂರ್ ಮಾಡೋದು ಈಸಿ. ನಮಗೆ ಬೇಗ ಎಕ್ಸಸೈಸ್ಗಳು ರಿಸಲ್ಟ್ ತೋರ್ಸೋಕ್ಕೆ ಸ್ಟಾರ್ಟ್ ಆಗ್ತದೆ ಬಾಡಿಯಲ್ಲಿ. ಅದು ಎಷ್ಟು ಅಂದರೆ ಈಗ ಒಂದು ವರ್ಷ ಎರಡು ವರ್ಷದಿಂದ ಸೊಂಟ ನೋವು ಇಟ್ಕೊಂಡಿದ್ರೆ ಅದು ನಮಗೆ ಸ್ವಲ್ಪ ಟೈಮ್ ತಗೊಂಡು ಹೀಲ್ ಆಗ್ತದೆ ಅಷ್ಟೇ.
ಓಕೆ, ಈಗ ಹಳೆ ನೋವುಗಳು ಅಥವಾ ಈ ಥರ ಏನಾದರೂ ಇದ್ರೂ ಕೂಡ ಅದನ್ನು ಕೂಡ ಮಾಡ್ಬೋದಾ?
ಆಗುತ್ತೆ. ಈಗ ನಮ್ಮ ಹತ್ರ ಬರೋವಂಥವ್ರು ಸಹ almost four five years, eight years, up to ten years ತನಕ ಸೊಂಟ ನೋವೆಲ್ಲ ಇಟ್ಟು, ಸೊಂಟ ನೋವು ಅಂತಲ್ಲ ಪರ್ಟಿಕ್ಯುಲರ್ ಯಾವ ಜಾಯಿಂಟ್ಸ್ ಪೇಯ್ನ್ಗಳು ಇಟ್ಕೊಂಡು ಬರೋರಿದ್ದಾರೆ. ಅದು ಅದೇ ಹೇಳಿದ್ನ ಹೇಳ್ದಾಗೆ ಟೈಮ್ ಸ್ವಲ್ಪ ಜಾಸ್ತಿ ಹಿಡೀತದೆ ಅಂತ ಬಿಟ್ಟರೆ ಕರೆಕ್ಷನ್ ಮಾಡ್ಬೋದು. ಲೈಕ್ ನೀವು ಸರ್ಜರಿಗೆ ಹೋಗ್ದಲೇ ಪ್ರಿವೆಂಟಿವ್ ಮೆಷರ್ ಆಗಿ ಫಿಸಿಯೋಥೆರಪಿನ ಮಾಡ್ಬೋದು.
ಓಕೆ, ಇದರಲ್ಲಿ ಯಾವ್ಯಾವ ರೀತಿಯದ್ದು ಇದೆ ಅಂತ, ಉದಾಹರಣೆಗೆ ಈಗ ಕುತ್ತಿಗೆದಾಗಿರ್ಬೋದು, ಬೆನ್ನು ಅಥವಾ ಸೊಂಟ.
ಓಕೆ, ಈಗ ನಾವು ಆಮ್, ಎಲ್ಲ ಜನರಲ್ ಆಗಿ ಡಿವೈಡ್ ಮಾಡಬೇಕಂದ್ರೆ ortho, neuro cases, pediatric cases ಹಾಗೆ ಬರ್ತದೆ. ಸೊ ಆರ್ಥೋ ಕೇಸಸ್ ಒಳಗೆ ಏನೆಲ್ಲ ಬರ್ತದೆ ಅಂದರೆ ಜಾಯಿಂಟ್ ಪೇನ್ಗಳು, ಸೊಂಟ ನೋವು, ಮಂಡಿ ನೋವು, ಭುಜ ನೋವು, ಆ್ಯಂಕಲ್ ಪೇನ್ಸ್, ಆ ಆ ಥರ ನೋವುಗಳು. ಅದಲ್ದಲೆ ಪೋಸ್ಟ್ ಸರ್ಜಿಕಲ್ ರಿಹ್ಯಾಬಲ್, A C L reconstruction, M C L, ಮಣ್ಣ T K R, T H R ಅಂದರೆ ಮಂಡಿ ರೀಪ್ಲೇಸ್ಮೆಂಟ್ ಆಗಿರೋದು, ಸೊಂಟ ರೀಪ್ಲೇಸ್ಮೆಂಟ್ಸು, ಅಥವಾ ಡಿಸ್ಕ್ ಕಂಪ್ರೆಷನ್ ಅಥವಾ ಬಲ್ಜ್ ಆಗಿ ಸ ಅದನ್ನು ರೀ ಕರೆಕ್ಷನ್ ಮಾಡಿರೋವಂಥದ್ದು, ಸರ್ಜರಿ ಆಗಿರೋವಂಥದ್ದು, ಆ ಥರ ಕೇಸ್ಗಳು, ಈ ಥರದ್ದೆಲ್ಲ ಆರ್ಥೋ ಫೀಲ್ಡ್ ಒಳಗೆ ಬರುತ್ತೆ, ಆರ್ಥೋ ಕ್ಯಾಟಗರಿ ಒಳಗೆ ಬರ್ತದೆ. ನ್ಯೂರೋ ಕ್ಯಾಟಗರಿಗೆ ಬಂದರೆ ನಮಗೆ ಜಿ ಬಿ ಸಿಂಡ್ರೋಮ್ಸ್, ಸ್ಟ್ರೋಕ್ ಮತ್ತು ಫೇಶಿಯಲ್ ಪಾಲ್ಸಿ, ಹಾಗೆ ಆ ಥರ ಇರುವಂಥದ್ದು, ಎಮ್ ಡಿ ಎಮ್ ಆ ಥರ.
ಓಕೆ, ಎಷ್ಟು ಟೈಮ್ದು ಕೋರ್ಸ್ ಇರುತ್ತೆ ಅನ್ನೋದು? ಈಗ
ಅದು ಡಿಪೆಂಡ್ಸ್, ಈಗ ಬರೋ ಪೇಷಂಟ್ ಎಷ್ಟು, ಯಾವ ಕಂಡೀಷನ್ ಮೇಲೆ ಇರ್ತಾರೆ. ಲೈಕ್ ಈಗ ಒಬ್ಬರು ಪೇಷಂಟಿಗೆ ಒಂದು ಸಿಕ್ಸ್ ಸೆವೆನ್ ಡೇಸಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು, ಕೆಲವರಿಗೆ ಟ್ವೆಂಟಿ ಡೇಸ್ ಹೋಗ್ತದೆ. ಸ್ಟ್ರೋಕ್ ಕೇಸಸ್ ಎಲ್ಲ ಬಂದರೆ up to one month, two months ಹಾಗೆ ಹೋಗ್ತದೆ. ಡಿಪೆಂಡ್ಸ್. ಸ್ಟ್ರೋಕ್ ಕೇಸಲ್ಲಿ ನಮಗೆ ಡಿಪ ಇನ್ನು ಆ, ಎಷ್ಟು ಪರ್ಸೆಂಟೇಜ್ ಆಫ್ ಸ್ಟ್ರೋಕ್ ಆಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ಸ್. ಕೆಲವರಿಗೆ ಸ್ಟ್ರೋಕ್ ಆದ್ರೂ ಜಸ್ಟ್ ಮೈಲ್ಡ್ ಮಸಲ್ ಇಂಬ್ಯಾಲೆನ್ಸಸ್ ಅಷ್ಟೇ ಇರುತ್ತೆ. ಕೆಲವರಿಗೆ ಒಂದು ಹೆಮಿಪ್ಯಾರಸಿಸ್, ಪ್ಯಾರಲಿಸಿಸ್ ಆ ಥರ ಎಲ್ಲ ಆಗ್ತದೆ. ಆ ಕಂಡೀಷನ್ಸಲ್ಲಿ ನಮಗೆ ಡೇಸ್ ಜಾಸ್ತಿ ಬೇಕಾಗ್ತದೆ.
ಹೊಸದಾಗಿ ಆರಂಭ ಮಾಡಿದ್ಮೇಲೆ ಆ, ಇಲ್ಲಿಗೆ ಬರುವಂಥ ಪೇಷಂಟ್ಗಳ ಕೇಸ್ಗಳು ಮ್ಯಾಕ್ಸಿಮಮ್ ಏನಾಗಿದೆ ಅನ್ನೋದು?
ಜಾಸ್ತಿ ಬರ್ತಾ ಇರೋದು ನಮಗೆ ಮಂಡಿ ನೋವು, ಶೋಲ್ಡರ್ ಪೇಯ್ನ್ಸ್, ಸ್ಟ್ರೋಕ್ ಕೇಸಸ್ಗಳು. ಅದು ಬಿಟ್ಟರೆ ಆಕ್ಸಿಡೆಂಟ್ ಆಗಿ ಆ, ಕೆಲವೊಂದು ಮಸಲ್ ವೀಕ್ನೆಸ್ ಅಥವಾ ಆ ಆ ಥರ ಇರೋಂಥ ಕೇಸಸ್ಗಳು. ಶೋಲ್ಡರ್ ಪೇನ್ಗಳೇ ಜಾಸ್ತಿ, ಶೋಲ್ಡರ್, ಹಿಪ್, ಸೊಂಟ ನೋವು, ಮಂಡಿ ನೋವು ಇದೆ ಜಾಸ್ತಿ.
ಈ ಆ, ಈಗ ಹೊರಗಡೆ ಏನಾದರೂ ಟ್ರೀಟ್ಮೆಂಟ್ ತಗೊಳ್ಳೋದಾದ್ರೆ ಆಪ್ರೇಷನ್ ಈ ಥರ ಏನಾದರೂ ಮಾಡಿಸೋಕ್ಕಿಂತ ಇದು ಎಷ್ಟು ಬೆಟರ್ ಅಂತ ಅನಿಸುತ್ತೆ ನಿಮ್ಗೆ?
ಇವಾಗ ಅರ್ಲಿ ಸ್ಟೇಜಸಲ್ಲಿ ಡಿಸ್ಕ್ ಕಂಪ್ರೆಷನ್ಗಳಾಗಲಿ, ಡಿಸ್ಕ್ ಬಲ್ಜ್ ಆಗಲಿ ಡಿಟೆಕ್ಟ್ ಮಾಡಿ ನೀವು Physiotherapy ಮಾಡಿಸಿದ್ರೆ ನಿಮಗೆ ಆದಷ್ಟು ನಿಮಗೆ ಸರ್ಜರಿ ಅವಾಯ್ಡ್ ಮಾಡ್ಬೋದು. ಒಂದು ಪರ್ಸೆಂಟೇಜ್ ಮೇಲೆ ಡಿ ಜಾಸ್ತಿ ಡಿಸ್ಕ್ ಕಂಪ್ರೆಷನ್ ಅಥವಾ ಡಿಸ್ಕ್ ಬಲ್ಜ್ ಆದರೆ ನಿಮಗೆ ಫೈನಲ್ ಆಪ್ಷನ್ ಸರ್ಜರಿ ಸರ್ಜರಿ ಇರ್ತದೆ. ಅದು ಅದಕ್ಕಿಂತ ಮುಂಚೆ Physiotherapy ಮಾಡಿಸಿದ್ರೆ ಎಷ್ಟೋ ಕೇಸಸ್ಗಳಲ್ಲಿ ನೀವು ಸರ್ಜರಿಗೆ ಹೋಗ್ದಲೇ Physiotherapy ಮೂಲಕನೇ ಆರಾಮಾಗಿ, ಅಂದರೆ ಪೇಯ್ನ್ ಇಲ್ದಾಗೆ ಲೈಫ್ ಲೀಡ್ ಮಾಡಬಹುದು. ಅದಕ್ಕೆ Physiotherapy ಹೆಲ್ಪ್ ಆಗ್ತದೆ. ಅದು ಅದೇ ತರಹ ಆಫ್ಟರ್ ಸರ್ಜರಿ ಆದರೂ ಕೂಡ ನೀವು, ಅಂದರೆ ಮೊದಲು ಸರ್ಜರಿಗಿಂತ ಅಥವಾ ನೋವು ಬರಲಿಕ್ಕಿಂತ ಮುಂಚೆ ಎಷ್ಟು ಆ್ಯಕ್ಟಿವ್ ಆಗಿದ್ದರೋ ಅದೇ ಥರ ಇರಬೇಕಾದ್ರೆ ಕೂಡ ನೀವು ಸ Physiotherapy ಮಾಡಿಸ್ಬೇಕಾಗುತ್ತೆ. ಅಂದರೆ ಎ ಸಿ ಎಲ್ ರೀಕನ್ಸ್ಟ್ರಕ್ಷನ್, ಮಂಡಿ ರೀಕನ್ಸ್ಟ್ರಕ್ಷನ್ ಮಾಡ್ತಾರೆ. ಆವಾಗ ಏನಾಗ್ತದೆ ಅಂದರೆ ಮಂಡಿದು ಮೂಮೆಂಟ್ಸ್ ಕಂಪ್ಲೀಟಾಗಿ ಇಲ್ದಲೇ ಇರೋದು, ಅಥವಾ ಮಂಡಿ ಊತ ಇರೋದು, ಅಥವಾ ಸ್ವಲ್ಪ ದಿನ ಆದಮೇಲೆ ಸರ್ಜರಿ ಮಾಡಿಸಿದ್ರೆ ಕೂಡ ನೋವು ಬರ್ತಾ ಇರ್ತದೆ. Because ಅದು ಪ್ರಾಪರ್ ಸ್ಟ್ರೆಂತ್ನಿಂಗ್ ಆಗಿರಲ್ಲ. ಈಗ ಸರ್ಜರಿ ಆದಮೇಲೆ ಸ್ವಲ್ಪ ದಿನ ರೆಸ್ಟಿಗೆ ಹೋಗ್ತಾರೆ ಎಲ್ಲರೂ, ಆವಾಗ ಮಸಲ್ ವೀಕ್ ಆಗ್ತದೆ. ಸೊ ಅದನ್ನು ನಾವು ಮತ್ತೆ ಸ ಸ್ಟ್ರೆಂತ್ನಿಂಗ್ ಮಾಡಬೇಕು Physiotherapy ಮಾಡಿ, ಅನ್ ಆ ಥರದ್ದು.